PCOD, PCOS, bulky uterus, endometrium thickness. ಗರ್ಭಕೋಶ ತೆಗೆದ್ರೆ ನಿಮಗೆ BP, sugar, thyroid ನೂರಾರು ರೋಗಗಳು ಬರೋದು ಗ್ಯಾರಂಟಿ. ಕೆಲವು ಸಂದರ್ಭದಲ್ಲಿ ಜೀರಿಗೆ ಕಷಾಯ ಕುಡಿದಾಗ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಆ ರಸವನ್ನು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಕುಡೀರಿ. ಆರೋಗ್ಯಕ್ಕೆ ಇದು ಸಂಜೀವಿನಿ ಅಂತ ಹೇಳ್ಬೋದು.
ಇನ್ನು ಈ ಹೆಣ್ಮಕ್ಳಲ್ಲಿ ಕಾಣಿಸುವಂತಹ PCOD ಸಮಸ್ಯೆ, ಮುಟ್ಟಿನ ಸಂದರ್ಭದಲ್ಲಿ ಬರುವಂತಹ ಹೊಟ್ಟೆ ನೋವಾಗಿರ್ಬೋದು, ಈ ರೀತಿ ಸಮಸ್ಯೆಗಳಿಗೆ ಏನೆಲ್ಲ ಮನೆ ಮದ್ದುಗಳನ್ನ ಮಾಡ್ಕೋಬಹುದು?
ನೋಡಿ, ಈ PCOD, PCOS, bulky uterus, endometrium thickness ಇವೆಲ್ಲ ಸಮಸ್ಯೆಗಳು ಬರೋದು ಒಂದೇ ಕಾರಣದಿಂದ, ಪಿತ್ತ ವಿಕಾರದಿಂದ, ಹೆಚ್ಚಾಗಿ ಕಫ ವಿಕಾರದಿಂದ ಬರ್ತವೆ. ಪಿತ್ತ ಮತ್ತು ಕಫ ವಿಕಾರದಿಂದ ಬರ್ತವೆ. ಆ ಪಿತ್ತ ಮತ್ತು ಕಫ ವಿಕಾರಗಳನ್ನ ಸಮತೋಲನಗೊಳಿಸ್ಲಿಕ್ಕೆ ಗರ್ಭಕೋಶಕ್ಕೆ the best ಔಷಧಿ ಅಂತ ಹೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಇದನ್ನ ಘೃತಕುಮಾರಿ ಅಂತ ಹೇಳ್ತಾರೆ. ಅಂದ್ರೆ ಕುಮಾರಿ ಅಂತ ಇದಕ್ಕೆ ಹೆಸರಿದೆ. ಕುಮಾರಿ ಅಂದ್ರೆ ಆ ಒಂದು ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಇದು ಸಂಜೀವಿನಿ ಅಂತ ಹೇಳ್ಬೋದು. ಆಡು ಭಾಷೆಯಲ್ಲಿ ಲೋಳ್ಸರ್ ಅಂತ ಕರಿತೇವೆ, ಅಲೋವೆರಾ ಅಂತ ಕರಿತೇವೆ ಇಂಗ್ಲಿಷ್ನಲ್ಲಿ. ಅದನ್ನ ಒಳಗಿನ ಎಲ್ಲ ಲೋಳೆ ಭಾಗವನ್ನ ಒಂದ್ 2-3 ಚಮಚ ತೆಗೆದು ಆ 3-4 ಚಮಚಗೆ ಒಂದ್ ಅರ್ಧ ಚಮಚ ಹರಿತಕಿ ಚೂರ್ಣ ಆಯುರ್ವೇದಿಕ್ ಅಂಗಡಿಯಲ್ಲಿ ಸಿಗ್ತದೆ. ಅದನ್ನ ಬೆರೆಸಿ ಅದನ್ನ ಕಲಸ್ಬೇಕು. ಹಿಂಗೆ ಕಲಸಿದಾಗ ಅಷ್ಟು ಲೋಳೆ ಲೋಳೆ ಇರೋದು ಹರಿತಕಿ ಚೂರ್ಣ ಹಾಕಿದಾಗ ನೀರ್ ತರ ಆಗುತ್ತದು. ಆ ರಸವನ್ನು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಕುಡೀರಿ.
ಅಂದ್ರೆ ಈಗ ಈ ಲೋಳೆ ಸರದಲ್ಲೂ ಕೂಡ ಪ್ರಕಾರಗಳು ಕಂಡು ಬರ್ತವೆ, ಅದ್ರಲ್ಲಿ ನಾವು ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು?
ಅದನ್ನ ಸ್ವಲ್ಪ ಕರೆಕ್ಟ್ ಆಗಿ ಕೆಲವೊಂದಿಷ್ಟು ಪಾರಂಪರಿಕ ವೈದ್ಯರನ್ನ ಕೇಳಿ, ಅಂದ್ರೆ ಕೆಲವೊಂದಿಷ್ಟು ವಿಷಯ ಇರ್ತದೆ, ಅದನ್ನ ಬಿಟ್ಟು ಅದು ಆರೋಗ್ಯಕ್ಕೆ ತೊಂದರೆ ಕೊಡ್ತದೆ. ಸೇವನೆಗೆ ಯೋಗ್ಯವಾದ ಅಲೋವೆರಾವನ್ನ ಸೇವನೆ ಮಾಡೋದು ಸೂಕ್ತ. ಆಮೇಲೆ ಎರಡನೇ ಮನೆ ಮದ್ದು ಅಂತ ಹೇಳಿದ್ರೆ ಇದನ್ನ ಬೆಳಗ್ಗೆ ಮಾಡ್ಕೊಳ್ಬೇಕು ಕಂಪಲ್ಸರಿ. ಸಾಯಂಕಾಲನೂ ಇದನ್ನ ಮಾಡ್ಕೋಬೇಕು, 2 ಸರಿ ಮಾಡ್ಕೊಳ್ಳಿ. ಆದ್ರೆ ರಾತ್ರಿ ಮಲಗಬೇಕಾದ್ರೆ ಬೆಳಗ್ಗೆ 6 ಗಂಟೆಗೊಮ್ಮೆ, ಸಾಯಂಕಾಲ 6 ಗಂಟೆಗೊಮ್ಮೆ ಹರಿತಕ್ಕೆ ಚೂರ್ಣ ಅಲೋವೆರಾದ ಒಂದು ಮಿಶ್ರಣ ಸೇವನೆ ಮಾಡಿ. ರಾತ್ರಿ ಮಲಗಬೇಕಾದ್ರೆ 2 ಚಮಚ ಜೀರಿಗೆನ 2 ಲೋಟ ನೀರಿನಲ್ಲಿ ಕುದಿಸಿ ಅದು ಕುದ್ದು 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 ಅದು ಒಂದು ಅರ್ಧ ಲೋಟ ಕಿಳಿಬೇಕು. ಅದನ್ನು ಶೋಧಿಸಿ ಆ ಜೀರಿಗೆ ಕಷಾಯ ಕುಡಿದ್ರೆ ಅಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್ನು, ಇನ್ಫೆಕ್ಷನ್ಗಳು ಅವೆಲ್ಲ ಕಡಿಮೆಯಾಗಿ ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗ್ತದೆ. ಹೆಣ್ಮಕ್ಳು ಈ ಗರ್ಭಕೋಶ ಸಮಸ್ಯೆಗಳಿಂದ ಗರ್ಭಕೋಶನೇ ತೆಗೆಸ್ಕೋತಾರೆ, ಅದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಗರ್ಭಕೋಶ ತೆಗೆದ್ರೆ ನಿಮಗೆ BP, sugar, thyroid ನೂರಾರು ರೋಗಗಳು ಬರೋದು ಗ್ಯಾರಂಟಿ. ಅದಕ್ಕೆ 100ಕ್ಕೆ 99% ಜನರಿಗೆ ನಾವು ಗರ್ಭಕೋಶ ಆಪರೇಷನ್ ಮಾಡಿ ಗರ್ಭಕೋಶ ತೆಗೆದಂಗೆ ನಾವು ಆಯುರ್ವೇದ ಚಿಕಿತ್ಸೆಯಿಂದ, ಮನೆಮದ್ದಿನ ಚಿಕಿತ್ಸೆಯಿಂದ ಗರ್ಭಕೋಶದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲಿ ಇದನ್ನು ಮಾಡ್ಕೊಂಡು ನೋಡಿ, ಇದಕ್ಕೆ ಬಗ್ಲಿಲ್ಲ ಅಂದರೆ ನೀವು ಆಯುರ್ವೇದ ಚಿಕಿತ್ಸೆ ತಗೊಳ್ಳಿ. ಮತ್ತು ಹೆಣ್ಮಕ್ಳಿಗೆ ಕೆಲವು ಸಂದರ್ಭದಲ್ಲಿ ಜೀರಿಗೆ ಕಷಾಯ ಕುಡಿದಾಗ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ಅದನ್ನ ಸ್ಟಾಪ್ ಮಾಡಲಿಕ್ಕೆ ಆ ಜೀರಿಗೆ ಕಷಾಯ ಕುಡಿತಾ ಕುಡಿತಾನೆ, ಇಲ್ಲಾಂದ್ರೆ ಜೀರಿಗೆ ಕಷಾಯ ಒಂದು 15 ದಿವಸ ಸ್ಟಾಪ್ ಮಾಡಿ ಬರೀ ಅಲೋವೆರಾ ಹರಿತಕ್ಕೆ ತಗೊಂಡು ಅಂಥವ್ರು ಏನು ಮಾಡ್ಬೇಕಂತ ಹೇಳಿದ್ರೆ ಈ ಅರ್ಧ ಲೋಟ ಮೊಸರು, 8 ಚಮಚ ಮುಟ್ಟಿದ್ರ ಮುನಿ ಸೊಪ್ಪಿನ ರಸ, ಅರ್ಧ ಚಮಚ ಸೈಂಧವ ಲವಣವನ್ನು ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು 6 ಗಂಟೆಗೆ. ಈ ರೀತಿ ಒಂದು ತಿಂಗಳು ಮಾಡೋದ್ರಿಂದ ಹೆವಿ ಬ್ಲೀಡಿಂಗ್ ಆಗೋದು ಕಮ್ಮಿ ಆಗುತ್ತೆ.
ಇದಿಷ್ಟು ಗರ್ಭಕೋಶದ ಸಮಸ್ಯೆಗಳಿಗೆ ಮನೆಮದ್ದುಗಳು.
ಇನ್ನಷ್ಟು ಆಯುರ್ವೇದ ಮತ್ತು ಯೋಗ ಚಿಕಿತ್ಸೆ ಟಿಪ್ಸ್ಗಾಗಿ vaidya shree health tips ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ತಪ್ಪದೇ ಫಾಲೋ ಮಾಡಿ.